ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂದರೆ, ಒಂದು ಕಮೆಂಟ್ಸ್ನ ನೋಡಿದೆ. 75% ಇದೆ ನಮಗೆ UDID ಕಾರ್ಡಲ್ಲಿ, 2000 ರೂಪಾಯಿ ಸಿಗುತ್ತಾ ಅನ್ನೋ ಒಂದು ನಮ್ಮ ಸ್ನೇಹಿತರು ಒಂದು ಕಮೆಂಟ್ಸ್ ಮಾಡಿದರು. ಆ ಕಮೆಂಟ್ಸ್ಗೆ ನಾನು ಹೇಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, 75% ಇದೆ ಅನ್ನೋ ಕಾರಣಕ್ಕೆ ಸರ್ಕಾರ 2000 ರೂಪಾಯಿನ ಪಿಂಚಣಿ ಕೊಡಲ್ಲ. ಅದರದ್ದೇ ಆದಂಥ ಒಂದು ಕಾನೂನಿದೆ, ಯಾವ ವಿಕಲಚೇತನರಿಗೆ ಕೊಡಬೇಕು ಅನ್ನೋದು. 2000 ರೂಪಾಯಿ ಕೊಡದೇ ಇರೋದು ಈಗ ಬುದ್ಧಿಮಾಂದ್ಯತೆ ಇರುವಂಥ ವಿಕಲಚೇತನರಿಗೆ 2000 ರೂಪಾಯಿ ಸರ್ಕಾರದಿಂದ ಕೊಡಬೇಕು ಅಂತ ಆದೇಶ ಆಗಿದೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಲೋಕೋಮೋಟರ್ ಡಿಸೇಬಲ್ ಆಗ್ಬೋದು, ಹಿಯರಿಂಗ್ ಇಂಪೇರ್ಮೆಂಟ್ ಆಗಿರ್ಬೋದು, ಬ್ಲೈಂಡ್ನೆಸ್ ಆಗಿರ್ಬೋದು, ಲೋ ವಿಷನ್ ಆಗಿರ್ಬೋದು ಮತ್ತು ಇನ್ನಿತರೆ ಸೆರೆಬ್ರಲ್ ಪಾಲ್ಸಿ ಇರುವಂಥ ಯಾವುದೇ ವಿಕಲಚೇತನರಿಗೂ ಸರ್ಕಾರದಿಂದ 2000 ರೂಪಾಯಿ ಕೊಡಬೇಕಂತ ಆದೇಶ ಆಗಿಲ್ಲ. ಈಗ ಯಾವ ರೀತಿ ಪಿಂಚಣಿ ಬರ್ತಾ ಇದೆ ಅಂತಂದರೆ, 40%ರಿಂದ 74%ವರೆಗೂ ಬುದ್ಧಿಮಾಂದ್ಯತೆ ವಿಕಲಚೇತನರನ್ನ ಅದು ಹೊರತುಪಡಿಸಿ 40ರಿಂದ 74% ಇರೋವರೆಗೂ ಸರ್ಕಾರದಿಂದ ವಿಕಲಚೇತನರಿಗೆ 800 ರೂಪಾಯಿ ಈ ಪಿಂಚಣಿನ ಸರ್ಕಾರದಿಂದ ಕೊಡುತ್ತೆ. 75ರಿಂದ 100ವರೆಗೂ ಇರಲಿ, ಅವ್ರಿಗೇನು ಕೊಡುತ್ತೆ? 1400 ರೂಪಾಯಿ ಪಿಂಚಣಿನ ಕೊಡ್ತತೆ. ಆದರೆ ಬುದ್ಧಿಮಾಂದ್ಯತೆ ವಿಕಲಚೇತನರಿಗೂ 40ರಿಂದ 74% ಇರುವ ವಿಕಲಚೇತನರಿಗೂ ಸಹ 800 ರೂಪಾಯಿನೇ ಸರ್ಕಾರದಿಂದ ಕೊಡೋದು. ಯಾಕಂತಂದರೆ ಅದು 2000 ಬೇಕು ಅಂದರೆ 75% ಮೇಲಿರಬೇಕು ಮತ್ತು ತುಂಬಾ ಅವರಿಗೆ ಸಮಸ್ಯೆ ಇರಬೇಕು ವಿಕಲಚೇತನರಿಗೆ. ಆ ಥರ ಇರೋ ವಿಕಲಚೇತನರಿಗೆ ಮಾತ್ರ ಸರ್ಕಾರದಿಂದ 2000 ರೂಪಾಯಿ ಕೊಡುತ್ತೆ. ಏನಕ್ಕೆ ಬುದ್ಧಿಮಾಂದ್ಯತೆ ವಿಕಲಚೇತನರಿಗೆ 2000 ಕೊಡ್ತಾ ಇದೆ ಅಂದರೆ, ಅವ್ರಿಗೆ ಬುದ್ಧಿಮಾಂದ್ಯತೆ ಇರ್ತಾರೆ, ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಆಗೋದಿಲ್ಲ. ಅಂಥವ್ರಿಗೆ ಅನುಕಂಪ ಆಧಾರದ ಮೇಲೆ ಸರ್ಕಾರ ಅವರಿಗೆ 600 ರೂಪಾಯಿ ಜಾಸ್ತಿ ಮಾಡಿ, ನನ್ನ ಪ್ರಕಾರ, ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ 2000 ರೂಪಾಯಿನ ಬರ್ತಾಯಿದೆ. ಕೆಲವರಿಗೆ ಬರ್ತಾಯಿದೆ, ಕೆಲವ್ರಿಗಿನ್ನೂ ಬರ್ತಾಯಿಲ್ಲ. ಬರ್ತಾ ಇರೋರಿಗೆ ಓಕೆ, ನೋ ಪ್ರಾಬ್ಲಮ್. ಬರದೇ ಇರೋರು ನೀವೇನು ಮಾಡಬೇಕಾಗುತ್ತೆ? ನಿಮ್ಮ ತಾಲೂಕು ಕಚೇರಿಗೆ ಭೇಟಿ ಮಾಡಿ RIVA report ಹಾಕಿಸಿ ಟಪಾಲಿಗೆ ಕೊಟ್ಟರೆ ಮತ್ತೆ ಅದನ್ನ ಟ್ರೆಜರಿ ಮುಖಾಂತರ ರೀ ಎಂಟ್ರಿ ಮಾಡಿಸಿದ್ರೆ ಖಂಡಿತ ನಿಮಗೆ ಅದು ಏನಾಗುತ್ತೆ, ಮತ್ತೆ ಮಂಜೂರಾಗುತ್ತೆ ಹೊಸದಾಗಿ 2000 ರೂಪಾಯಿ. 1400ರಿಂದ 2000ಕ್ಕೆ ಮಂಜೂರಾಗುತ್ತೆ. ಆ ಥರ ನೀವು ನಿಮ್ಮ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ನೀವೊಂದು ತಹಸೀಲ್ದಾರ್ಗೆ ಒಂದು ಅರ್ಜಿ ಬರೀರಿ. ಯಾವ ಥರ ಅಂತಂದರೆ, ನನಗೆ 1400 ರೂಪಾಯಿ ಪಿಂಚಣಿ ಬರ್ತಾ ಇದೆ, ನಾನು ಬುದ್ಧಿಮಾಂದ್ಯತೆ ವಿಕಲಚೇತನ, ಸರ್ಕಾರದಿಂದ ಆದೇಶ ಇದೆ, ಬುದ್ಧಿಮಾಂದ್ಯತೆ ಇರೋ ವಿಕಲಚೇತನರಿಗೆ 2000 ಕೊಡಬೇಕಂತ ಸರ್ಕಾರ ಆದೇಶ ಮಾಡಿದೆ, ಆದರೆ ನನಗೆ ಕೇವಲ 1400 ರೂಪಾಯಿ ಮಾತ್ರ ಬರ್ತಾ ಇದೆ. ದಯವಿಟ್ಟು ನನ್ನ ಪಿಂಚಣಿನ 1400ರಿಂದ 2000ಕ್ಕೆ ಮಂಜೂರು ಮಾಡಿಕೊಡಬೇಕು ಅಂತ ಒಂದು ತಹಸೀಲ್ದಾರ್ಗೆ ಒಂದು ಲೆಟ್ರ್ ಬರೆದ್ರೆ ಅದಕ್ಕೆ ಅವರು ಸೀಲು ಸೈನ್ ಹಾಕ್ತಾರೆ. ಮತ್ತು RIB ಒಂದು ರಿಪೋರ್ಟ್ ಬರುತ್ತೆ, ಫಾರಮ್ ಇರುತ್ತೆ, ಅದನ್ನು ಬರೆದ್ಬಿಟ್ಟು ಅದಕ್ಕೆ ಸೀಲು ಸೈನ್ ಹಾಕಿ ಟಪಾಲಿ ಕೊಟ್ಟರೆ ಅಲ್ಲಿಂದ ನಿಮಗೆ ಅದು ಚೇಂಜ್ ಆಗುತ್ತೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಬೇರೆ ಬೇರೆ ತಾಲೂಕಲ್ಲಿ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ಬಟ್ ನೀವು ಟ್ರೈ ಮಾಡಿ ಆಗುತ್ತೆ. ಬೇರೆ ಯಾವುದೇ ವಿಕಲಚೇತನರಿಗೂ 1400 ಬರಲ್ಲ, ಓನ್ಲಿ ಬುದ್ಧಿಮಾಂದ್ಯತೆ ಇರುವಂಥ ವಿಕಲಚೇತನರಿಗೆ ಮಾತ್ರ ಬರುತ್ತೆ. ದಯವಿಟ್ಟು ಸ್ನೇಹಿತರೆ, ಯಾರು ಕನ್ಫ್ಯೂಸ್ ಆಗಬೇಡಿ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.